ಪರಿಸ್ಥಿತಿಯನ್ನ ವಿರೋಧಿಸುತ್ತೆ.
आता आपण या ठिकाणी ज्या पद्धतीनं शामराव देसाई की ज्या पद्धतीनं या ठिकाणी त्यांनी काम केलेलं आहे, अगदी सत्यशोधक पद्धतीनं लग्न लावणं, त्याच्यावर त्यांच्या
ಈ ಪರಿಸ್ಥಿತಿಯ ಸಂದರ್ಭದಲ್ಲಿ ಇಡೀ ದೇಶ, ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಒಗ್ಗಟ್ಟಾಗಿ ಈ ಉಗ್ರರನ್ನ ಮೆಟ್ಟಿ ನಿಲ್ಲಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ.
ಪ್ರತಿಕಾರವನ್ನ ಬಯಸಿದ್ದಾರೆ ಮೇಡಮ್, ಭಾರತ ಜನ ಪ್ರತಿಕಾರವನ್ನ ಬಯಸಿದ್ದಾರೆ.
कोर्ट बोलणं आणि याबद्दलची माहिती मी खरोखर काही पुस्तकं मी आता वाचायला लागलोय आणि मला असं दिसायला लागलंय का इतिहास अतिशय वेगळ्या पद्धतीचा इतिहास
ಸರ್ಕಾರ ಈ ನಿಟ್ಟಿನಲ್ಲಿ, ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಯಾವುದೇ ಕ್ರಮ ತೆಗೆದುಕೊಂಡ್ರು ಕೂಡ ನಾವೆಲ್ಲರೂ ಅವ್ರ ಜೊತೆಗೆ ಇರ್ತೀವಿ.
ಭದ್ರತಾ ವೈಫಲ್ಯ ಬಗ್ಗೆ ಸಾಕಷ್ಟು ಆರೋಪಗಳು
या ठिकाणी लिहिलेला आहे.
ಈ
ಕೇಳಿ ಬರ್ತಾ ಇದೆ.
मी आत्ताच एक पुणे विद्यापीठानं जे भारतामध्ये अभ्यासक आहे त्यांनी एक पुस्तक काढले आणि त्या पुस्तकामध्ये या येलूर गावचा उल्लेख त्या वेळेला
ಸಂದರ್ಭದಲ್ಲಿ ನಾನು ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾರತೀಯರು ಒಗ್ಗಟ್ಟನ್ನ ಪ್ರದರ್ಶನ ಮಾಡುವಂತ ಒಂದು ಪರಿಸ್ಥಿತಿ ಇದೆ. ಸೊ ಒಗ್ಗಟ್ಟನ್ನ ಅಷ್ಟೇ ಮಾತನಾಡ್ಲಿಕ್ಕೆ ನಾನು ಬಯಸ್ತೀನಿ.
ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಇದು ಪಾಕಿಸ್ತಾನ ಮತ್ತು ಭಾರತ ನಡುವೆ ಯುದ್ಧದ ಅನಿವಾರ್ಯತೆ ಇಲ್ಲ ಅಂತ.
आलेला आहे आणि येलूरनं त्या ठिकाणी त्यावेळेला विशेषतः त्याच्यामध्ये शामराव देसाई सरांनी ज्या पद्धतीनं अस्पटीच्या माध्यमातून इथं जो अंधश्रद्धा निर्मूलनाचं काम माझी अपेक्षा आहे, माझ्याकडे शिक्षणाबद्दल बोलताना आज विज्ञान, अंधश्रद्धा आणि शिक्षण या विषयावर बोलायचं मला वेळ दिलेला आहे भाऊ,
ನಾನು ಅದನ್ನ ನೋಡಿಲ್ಲ. ಆದ್ರೆ ಕೇಂದ್ರ ಸರ್ಕಾರ ಏನೇ ನಿರ್ಣಯ ತೆಗೆದುಕೊಂಡ್ರು ಅದ್ರ ಒಟ್ಟಿಗೆ ನಿಲ್ತೀವಿ ಅಂತ ಹೇಳಿ ನಮ್ಮ ನಾಯಕರಾದಂತ ಖರ್ಗೆ ಸಾಹೇಬ್ರಾಗ್ಲಿ ಅಥವಾ ರಾಹುಲ್ ಗಾಂಧೀಜಿಯವರಾಗ್ಲಿ ಹೇಳಿದ್ದಾರೆ. ರಾಹುಲ್ ಗಾಂಧೀಜಿಯವ್ರು ಏನ್ ಹೇಳಿದಾರೋ ಅದರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿ ಆದಿಯಾಗಿ ನಾವೆಲ್ಲರೂ ಕೂಡ ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಿಂತ್ಕೊಳ್ತೀವಿ.
ಮೇಡಮ್, ಈಗ ಮೊನ್ನೆ ನೀವು ಒಂದು ಹೇಳಿದ್ರಿ, ನಿಮ್ಮ ಹೆಸರಲ್ಲಿ ಸಾಕಷ್ಟು ಫ್ರಾಡ್ ಮಾಡಿದವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರಿ ಅಂತ ಹೇಳಿ.
2च मिनिटं वेळ दिलेला आहे, परंतु मला या गोष्टीवर मला बोलायचं होतं की आजच्या जगामध्ये आता काय झालेलं आहे, म्हणजे तो प्रश्न त्या काळामध्ये होता
ಈಗ ನಿಮ್ PA ಹೆಸರು ಕೇಳಿ ಬರ್ತಿದೆ ಮೇಡಮ್. ಈಗ ದೂರ್ ಕೊಟ್ಟಿದ್ರಿ ಮೇಡಮ್, ಈಗ ಯಾರು
ಯಾರು ಯಾರು
तोच प्रश्न आज आहे आणि या वेळेला
SP ಅವರಿಗೆ ದೂರ್ ಕೊಟ್ಟಿದ್ರಿ ಮೇಡಮ್,
ನಾನೇ ಕೊಟ್ಟಿದ್ದೀನಿ ದೂರು.
मराठी शाळेत त्या
ಯಾಕೆ ಬರ್ತಂತ ಹೇಳ್ರಿ.
ದೂರು ಕೊಟ್ಟಿದ್ದೆ ನಾವು.
शिक्षकांनी काय भूमिका केली पाहिजे त्याच्यावरती मी जागतिक आढावा घ्यायचा
ನೋಡಪ್ಪ, ಅಂತೆ ಕಂತೆ ನನ್ ಜೊತೆ ಮಾತಾಡಕ್ ಹೋಗ್ಬೇಡ. ನೀನು ಯಾರಿದ್ರೆ ಹೇಳು, ನನ್ಗೆ ಸಾಕ್ಷಿ ಕೊಡು.
ಅಲ್ಲ ಮೇಡಮ್, ನೀವು ದೂರ್ ಕೊಟ್ಟಿದ್ದ ಅಂತ.
या पद्धतीचा माझा उद्देश.
ನಾನೇ ದೂರ್ ಕೊಟ್ಟಿದ್ದೀನಿ, ನನಗೆ ಕೇಳಿದ ತಕ್ಷಣ ದೂರ್ ಕೊಟ್ಟಿದ್ದೀನಿ. ಮತ್ತೆ ಯಾವ್ರ ಹೆಸರು ಬರುತ್ತೆ, ಇವ್ರ ಹೆಸರು ಬರುತ್ತೆ ಅಂತ ಇದು ಒಳ್ಳೇದಾ ನೀನ್ ಕೇಳೋದು ಈ ರೀತಿ?
या ठिकाणी मी आपल्याला सांगू इच्छितो, आपला
ಅಲ್ಲ ಮೇಡಮ್, ಈಗ ದೂರ್ ಕೊಟ್ಟಿರೋ ಬಗ್ಗೆ
हिंदू
ಮತ್ ದೂರ್ ಎದಕ್
ನಾ ಕೇಳ್ತಾ.
धर्मामध्ये वादविवादाला
ಕೊಡ್ತಾರೆ? ದೂರ್ ಎದಕ್ ಕೊಡ್ತಾರೆ? ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರಲ್ಲ.
ती आपल्या ग्रंथामध्ये आपला जो बंगेकर ग्रंथ आहे आपल्याला संस्थापक नाही, परंतु बंगेकर पेटेवर वेगवेगळ्या प्रकारे टीका करायचा अधिकार.
ಒಬ್ಬ ಜವಾಬ್ದಾರಿಯುತವಾದಂತ ಮಂತ್ರಿ ಸ್ಥಾನದಲ್ಲಿ ಇದ್ದು ಅದರಿಂದ ಸಾರ್ವಜನಿಕರಿಗೆ ಅನಾನುಕೂಲ ಆಗ್ಬಾರ್ದು ಅಂತ ದೂರ್ ಕೊಡ್ತಾರ ಅಥವಾ ಅದನ್ನ ನೋಡಿ ಕಣ್ಮುಚ್ಕೊಂಡ್ ಕೂರ್ತಾರ?
ಮೇಡಮ್, ಈಗ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಆಗ್ತಿರುವಂತದ್ದು, ತಮ್ಮ ಅಭಿಪ್ರಾಯವನ್ನು ಹೇಳ್ಬೇಕು.
शिक्षण क्षेत्रामध्ये वादविवादाला संधी असणं हे सगळ्यात महत्वाची गोष्ट आहे आणि ती वादविवादाची संधी आपल्याला पाहायला मिळते.
ನಾನು ಒಂದೇ ಮಾತನ್ನು ಹೇಳ್ದೆ, ಬಹಳ ಕಠಿಣ ಶಬ್ದದಲ್ಲಿ ಹೇಳಿದೆ. ಈ ಉಗ್ರವಾದ ಇದೆ, ಉಗ್ರ ಏನು ಅಟ್ಟಹಾಸವನ್ನ ಮೆರೆದಿದ್ದಾರೆ, ಇದರ ವಿರುದ್ಧವಾಗಿ ನಾವೆಲ್ಲರೂ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕಾಗಿದೆ.
दुसरी गोष्ट मला लक्षात आणून द्यायची आहे, या ठिकाणी आपल्याला सीता माहित आहे, सीतेला दोन शिक्षक, यातला एक शिक्षक तिला की चार्वाक विचारसरणीचं नास्तिक.
ಅದು ಎಷ್ಟು ಏನು ಅವ್ರು ಏನ್ ಮಾಡ್ತಾರೋ ನಾವೆಲ್ಲರೂ ಅವ್ರ ಜೊತೆ ಸುಮ್ ಸುಮ್ನೆ.